ನಮಸ್ತೆ ಎಲ್ಲರಿಗೂ. Hi my dear students. Last ಕ್ಲಾಸಲ್ಲಿ vaccine, cleaning environment, increasing soil fertility ಅಷ್ಟಾಗಿತ್ತು. C next 2.4 ನೋಡಿ, ಹಾರ್ಮ್ಫುಲ್ ಮೈಕ್ರೋ ಆರ್ಗಾನಿಸಮ್ಸ್ ಅಂದರೆ ಹಾನಿಕರ ಸೂಕ್ಷ್ಮಾಣುಜೀವಿಗಳು ಅಂತೇಳಿ. ಯಾವ ಥರ ನಮಗೆ ತೊಂದರೆ ಮಾಡುತ್ತೆ ಸೂಕ್ಷ್ಮಾಣು. ಎಷ್ಟೊಂದು ಯೂಸಸ್ನ ನೋಡಿದ್ದೀವಿ ಅಂದರೆ ಮೆಡಿಕಲ್ ಫೀಲ್ಡಲ್ಲಿ ಹೇಗೆ ಯೂಸ್ ಮಾಡ್ತಾರೆ, ಕೈಗಾರಿಕೆಗಳಲ್ಲಿ ಆಲ್ಕೋಹಾಲ್ ಆಗಿ ಹೇಗೆ ಯೂಸ್ ಮಾಡ್ತಾರೆ, ಮತ್ತು ಮಣ್ಣಿನಲ್ಲಿ ಹೇಗೆ ಉಪಯೋಗ ಆಗುತ್ತೆ, ಎನ್ವಿರಾನ್ಮೆಂಟ್ಗೆ ಎಷ್ಟು ಉಪಯೋಗ ಆಗುತ್ತೆ ಅಂತ ಇದೆಲ್ಲ ಯೂಸಸ್ನ ತಿಳ್ಕೊಂಡಿದ್ದೀವಿ. ಹಾಗಾದರೆ ಏನೇನು ತೊಂದರೆ ಕೊಡುತ್ತೆ? ಫಸ್ಟ್ ಆಫ್ ಆಲ್ ನಮಗೆ ಗೊತ್ತಿರೋದೇ ಮೈಕ್ರೋ ಆರ್ಗಾನಿಸಮ್ಸಿಂದ ಡಿಸೀಸಸ್ ಬರುತ್ತೆ ಅಂತ. ಅವು ಓಕೆ ಹೇಗೆ ಅಂತ ನೋಡೋಣ. Micro organisms harmful in many ways. ತುಂಬ ಬೇರೆ ಬೇರೆ ರೀತಿಯಲ್ಲಿ ಹಾನಿಯನ್ನು ಉಂಟು ಮಾಡುತ್ತೆ ಇದು. Some of the micro organisms cause diseases in human beings, plants and animals. ಎಷ್ಟೊಂದು ಸೂಕ್ಷ್ಮಾಣುಜೀವಿಗಳು, ಕೆಲವೊಂದು ಸೂಕ್ಷ್ಮಾಣುಜೀವಿಗಳೇನು ಮನುಷ್ಯರಿಗೆ, ಸಸ್ಯಗಳಿಗೆ ಮತ್ತು ಪ್ರಾಣಿಗಳಿಗೆ ಹೆಚ್ಚು ಹಾನಿಯನ್ನು ಉಂಟು ಮಾಡುತ್ತೆ. Such disease causing micro organisms are called a pathogens. ಈ ರೀತಿ ರೋಗವನ್ನು ಉಂಟು ಮಾಡುವಂತಹ ಸೂಕ್ಷ್ಮಾಣುಜೀವಿಗಳಿಗೆ ಏನಂತ ಕರಿತೀವಿ? ರೋಗಕಾರಕ ಜೀವಿಗಳು. ಪ್ಯಾಥೋಜನ್ಸ್ ಅಂದರೆ ರೋಗವನ್ನು ಉಂಟು ಮಾಡುವಂತಹ ಸೂಕ್ಷ್ಮಾಣುಜೀವಿಗಳನ್ನು ರೋಗಕಾರಕ ಜೀವಿಗಳು, ಪ್ಯಾಥೋಜನ್ಸ್ ಅಂತೇಳಿ ಕರೀತಾರೆ. Such disease causing micro organisms, ಅಷ್ಟೇ, ಒಂದೇ ಒಂದು word, disease causing micro organisms are called a pathogens. ಅರ್ಥ ಆಯ್ತಾ? Some micro organisms spoil food, clothing and leather. ಕೆಲವೊಂದು ಸೂಕ್ಷ್ಮಾಣುಜೀವಿಗಳು ಆಹಾರವನ್ನು ಹಾಳು ಮಾಡುತ್ತೆ, ಕೆಟ್ಟೋಗೋ ಹಾಗೆ, ಮತ್ತು ಬಟ್ಟೆಯನ್ನು ಹಾಳು ಮಾಡುತ್ತೆ, ಹಾಗೆ ಲೆದರ್ ಚರ್ಮ ವಸ್ತುಗಳನ್ನು ಹಾಳು ಮಾಡುತ್ತೆ. Let us study more about their harmful activities. ಹಾಗಾದರೆ ಯಾವ್ಯಾವ ಥರ ಹಾನಿಯನ್ನು ಉಂಟು ಮಾಡುತ್ತೆ ಈ ಮೈಕ್ರೋ ಆರ್ಗಾನಿಸಮ್ಸು ಅಂತ ನೋಡೋಣ. ಫಸ್ಟ್ ನೋಡಿ, disease causing micro organisms in humans. ಏನು, ಮಾನವನಲ್ಲಿ, ಮನುಷ್ಯರಲ್ಲಿ ರೋಗಕ್ಕೆ ಕಾರಣವಾಗುವಂತಹ ಸೂಕ್ಷ್ಮಾಣುಜೀವಿಗಳು, ಮನುಷ್ಯನಿಗೆ ರೋಗವನ್ನು ಉಂಟು ಮಾಡುವಂತಹ ಸೂಕ್ಷ್ಮಾಣುಜೀವಿಗಳು ಯಾವ್ದ್ಯಾವುದು ಅಂತ ನೋಡೋಣ. ಪ್ಯಾಥೋಜನ್ಸ್ ಅಂದರೆ ರೋಗಕಾರಕಗಳು. Pathogens enter our body through the air we breathe, the water we drink or the food we eat.
ಹೇಗೆ ನಮ್ಮ ಬಾಡಿ ಒಳಗೆ ಸೇರ್ಕೊಳ್ಳುತ್ತೆ? Pathogens enter our body through, ರೋಗಕಾರಕಗಳು ನಮ್ಮ ದೇಹವನ್ನು ಸೇರಿಕೊಳ್ಳುವುದು ಯಾವುದರ ಮೂಲಕ? ಏರ್ ವಿ ಬ್ರೀತ್, ನಾವು ಉಸಿರಾಡುವಾಗ ಗಾಳಿಯನ್ನು ಒಳಗೆ ತಗೊಳ್ಳುವಾಗ, ವಾಟರ್ we drink, ನೀರನ್ನು ಸೇವಿಸುವಾಗ ನೀರಿನಲ್ಲಿರುತ್ತೆ, ಆಹಾರವನ್ನು ತೆಗೆದುಕೊಳ್ಳುವಾಗ ಫುಡ್ಡಲ್ಲಿರುತ್ತೆ. They can also get transmitted by direct contact with an infected person or carried by an animals. ಇದಲ್ಲದೆ ಏನು, ಯಾರಿಗೆ ರೋಗ ಇರುತ್ತೆ ಆಲ್ರೆಡಿ ಆ ವ್ಯಕ್ತಿ ಜೊತೆ ನಾವು ಸಂಪರ್ಕದಲ್ಲಿದ್ದಾಗ, ಹೆಚ್ಚು ಅವ್ರ ಜೊತೆನೇ ಕುತ್ಕೊಳ್ಳೋದು, ಅವ್ರ ಜೊತೆನೇ ಮಾತಾಡೋದು, ಅವ್ರ ಹತ್ರನೇ ಇರೋದ್ರಿಂದ, ಅಥವಾ ರೋಗ ಇರ್ತಕ್ಕಂತಹ ಅನಿಮಲ್ಸ್, ಪ್ರಾಣಿಗಳು, ಯಾವ್ದಾದ್ರು ಪ್ರಾಣಿಗಳಿಗೆ, ನಾಯಿಗಿರ್ಬೋದು, ಬೇರೆ ಇತರ ಜಾನುವಾರುಗಳಿಗೆ ಯಾವುದೋ ಒಂದು ರೋಗ ಬಂದಿರುತ್ತೆ, ಅವುಗಳ ಹತ್ರನೇ ಅವುಗಳ ಜೊತೆನೇ ಇರೋದ್ರಿಂದನೂ ಸಹ microbial disease that can spread from an infected person to the healthy person through air, water, food or physical contact. ಈ ರೀತಿ ಏನು ಸೂಕ್ಷ್ಮಾಣುಜೀವಿಗಳಿಂದ ಬರ್ತಕ್ಕಂತಹ ರೋಗಗಳು ಸ್ಪ್ರೆಡ್ ಫ್ರಮ್ ಯಾವ ರೀತಿ ಹರಡುತ್ತೆ? ಇನ್ಫೆಕ್ಟೆಡ್ ಪರ್ಸನ್, ರೋಗ ಇರುವಂತಹ ವ್ಯಕ್ತಿಗಳಿಂದ ಆರೋಗ್ಯವಂತ ವ್ಯಕ್ತಿಗೆ, ಹೆಲ್ತಿ ಪರ್ಸನ್ಗೆ ಯಾವುದಾದ್ರ ಮೂಲಕ, ಗಾಳಿ ಮೂಲಕ, ನೀರಿನ ಮೂಲಕ, ಆಹಾರದ ಮೂಲಕ ಮತ್ತು ವ್ಯಕ್ತಿಗಳ ಜೊತೆ ಫಿಸಿಕಲ್ ಕಾಂಟ್ಯಾಕ್ಟ್ ಅಂದರೆ ಆ ವ್ಯಕ್ತಿಗಳ ಜೊತೆ ಇರೋದ್ರಿಂದ ಹರಡುತ್ತೆ. ಈ ರೀತಿ ಹರಡೋದನ್ನ ಏನಂತಾರೆ ಇಲ್ಲಿ ನೋಡಿ, microbial diseases that can be spread from infected person to a healthy person through air, water, food or physical contact are called a communicable diseases. ಅಂದರೆ ಒಬ್ಬರಿಂದ ಒಬ್ಬರಿಗೆ ಹರಡುವ ರೋಗಗಳಿದು. ಅರ್ಥ ಆಯ್ತಾ? ಸಂಪರ್ಕದಿಂದ ಹರಡುವಂತಹ ರೋಗಗಳು ಅಂದರೆ ಒಬ್ಬರಿಂದ ಒಬ್ಬರು, ಕಮ್ಯುನಿಕೇಬಲ್ ಡಿಸೀಸಸ್ ಅಂದರೆ ಒಬ್ಬ ವ್ಯಕ್ತಿಯಿಂದ ಮತ್ತೊಬ್ಬ ವ್ಯಕ್ತಿಗೆ ಹರಡುವಂತಹ ರೋಗಗಳನ್ನ ಕಮ್ಯುನಿಕೇಬಲ್ ಡಿಸೀಸಸ್ ಅಂತಾರೆ. ಒಬ್ಬರಿಂದ ಒಬ್ರಿಗೆ ಹೇಗೆ ಹರಡುತ್ತೆ? ಗಾಳಿ ಮೂಲಕ, ನೀರಿನ ಮೂಲಕ, ಆಹಾರದ ಮೂಲಕ, ಆ ವ್ಯಕ್ತಿ ಜೊತೆ ಹೆಚ್ಚು ಇರೋದ್ರಿಂದ ಹರಡುತ್ತೆ. ಅದನ್ನೇ ಇಂಗ್ಲೀಷಲ್ಲಿ ಕೊಟ್ಟಿದ್ದಾರೆ ಅಷ್ಟೇ. ಇಲ್ಲಿ ನೋಡಿ, ಫುಲ್ ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊಳ್ಳಿ. What is communicable diseases ಅಂದರೆ ಮೈಕ್ರೋಬಿಯಲ್ ಡಿಸೀಸಸ್, ಸೂಕ್ಷ್ಮಾಣುಜೀವಿಗಳಿಂದ ಹರಡಕ್ಕಂಥ ರೋಗಗಳು, that can spread, ಹೇಗೆ ಹರಡುತ್ತೆ? ಫ್ರಮ್ ಇನ್ಫೆಕ್ಟೆಡ್ ಪರ್ಸನ್, ರೋಗ ಇರುವಂತಹ ವ್ಯಕ್ತಿ, ಟು ಎ ಹೆಲ್ತಿ ಪರ್ಸನ್, ಚೆನ್ನಾಗಿರುವಂತಹ ಆರೋಗ್ಯಕರ ವ್ಯಕ್ತಿಗೆ, ಥ್ರೂ ಯಾವುದ್ರ ಮೂಲಕ? Air, water, food or physical contact are called a communicable diseases. ಅರ್ಥ ಆಯ್ತಾ? Examples of such diseases include, ಯಾವ್ದ್ಯಾವುದು ಅದಕ್ಕೆ ಉದಾಹರಣೆ? ಕಾಲರಾ, ಕಾಮನ್ ಕೋಲ್ಡ್ ನೆಗಡಿ, ಚಿಕನ್ ಪಾಕ್ಸ್ ಸೀತಾಳೆ ಸಿಡುಬು, ಸ್ಮಾಲ್ ಪಾಕ್ಸ್ ದಡಾರ, ಚಿಕನ್ ಪಾಕ್ಸ್ ಅಂದರೆ ಸೀತಾಳೆ ಸಿಡುಬು. ಲಾಸ್ಟ್ ಕ್ಲಾಸಲ್ಲಿ ಸ್ಮಾಲ್ ಪಾಕ್ಸ್ಗೆ ಹೇಳ್ಬಿಟ್ಟಿದ್ದೀನಿ, ಅದು ದಡಾರ ಅಂತ ಹೇಳಿ ಕರೀತಾರೆ. ಟ್ಯೂಬರ್ಕ್ಯುಲೋಸಿಸ್ ಅಂದರೆ ಕ್ಷಯ, TB. ಇದಿಷ್ಟು ಕಮ್ಯುನಿಕೇಬಲ್ ಡಿಸೀಸಸ್ ಅಂತೇಳಿ ಕರೀತಾರೆ. ಒಬ್ಬರಿಂದ ಒಬ್ಬರಿಗೆ ಹರಡುವಂತಹ ರೋಗಗಳು ಯಾವ್ದ್ಯಾವುದು? ಕಾಲರಾ, ಶೀತ, ಸೀತಾಳೆ ಸಿಡುಬು ಮತ್ತು ಕ್ಷಯ. ಅರ್ಥ ಆಯ್ತಾ? ಕಮ್ಯುನಿಕೇಬಲ್ ಡಿಸೀಸಸ್ ಅಂದರೆ the disease spread from infected person to healthy person through air, water, food and physical contact are called a communicable disease. Example cholera ಮತ್ತು ಕಾಮನ್ ಕೋಲ್ಡ್ ಎರಡು ಬರೆದ್ರೂ ಆಗುತ್ತೆ, TB ಅಂತ ಬರೆದ್ರೂ ಆಗುತ್ತೆ, ಕ್ಷಯ. When a person suffering from common cold sneeze, fine droplets of moisture carrying thousands of viruses are spread in the air. ಯಾವ person suffering from common cold, ಯಾರಿಗೆ ನೆಗಡಿಯಾಗಿರುತ್ತೆ ಅವ್ರಿಗೆ ಸ್ನೀಸ್, ಸೀನ್ತಾರಲ್ಲ, ಸ್ನೀಸ್ ಅಂದರೆ ಸೀನೋದು, ಸೀಂದಾಗ ಅವರ ಮೂಗಿನಿಂದ ಹೊರ ಬರುತ್ತಲ್ಲ ಆ ಫೈನ್ ಡ್ರಾಪ್ಲೆಟ್ಸ್ ಅಂದರೆ ನೀರಿನ ಹನಿಗಳ ಥರ, ಅದೇನಾಗುತ್ತೆ, ಆ ನೀರಿನ ಹನಿಗಳು ಗಾಳಿ ಜೊತೆ ಸೇರ್ಕೊಂಡು ಏನು ಮಾಡುತ್ತೆ, ಗಾಳಿಯನ್ನು ಸೇವಿಸೋ ಎಲ್ಲರ ದೇಹಕ್ಕೂ ಹರಡ್ಕೊಳ್ಳುತ್ತೆ, ಗಾಳಿಯೊಂದಿಗೆ ಸೇರ್ಕೊಂಡ್ಬಿಡುತ್ತೆ. ಥೌಸಂಡ್ಸ್ ಆಫ್ ವೈರಸಸ್, ಆ ಕಾಮನ್ ಕೋಲ್ಡಲ್ಲಿರ್ತಕ್ಕಂತಹ ವೈರಸ್ಗಳು ಸೀಂದಾಗ ಗಾಳಿಗೆ ಸೇರ್ಕೊಳ್ಳುತ್ತೆ, ನೀರಿನ ಹನಿಗಳೆಲ್ಲ ಆ ವೈರಸ್ಗಳು. ಆ ವೈರಸ್ ಗಾಳಿಲಿ ಇದ್ದಾಗ ಗಾಳಿ ಕಾಣುತ್ತೆ ನಮಗೆ ಅದಿರೋದು, ಆ ಗಾಳಿ ಸುತ್ತಮುತ್ತ ಯಾರಿರ್ತಾರೆ ಆ ಗಾಳಿಯನ್ನು ಸೇವಿಸ್ತಾರೆ, ಗಾಳಿಯಿಂದ ಎಲ್ಲರಿಗೂ ಹರಡುತ್ತೆ. The virus may enter the body of a healthy persons while breathing and cause infection. ಯಾರು ಆ ಗಾಳಿಯನ್ನು ಉಸಿರಾಡ್ತಾರೆ, ಆ virus may enter the body, ಯಾರು ಆರೋಗ್ಯವಂತ ವ್ಯಕ್ತಿ ಸೀನಿದಂತಹ ವ್ಯಕ್ತಿಯ ಮೂಲಕ ಹರಡಿದಂತಹ ಆ ಗಾಳಿಯನ್ನು ಸೇವಿಸ್ತಾನಲ್ಲ, ಆ ಬ್ರೀತಿಂಗ್ ಅಂದರೆ ಉಸಿರಾಡೋದು, ಅವಾಗ ಏನಾಗುತ್ತೆ, ಕಾಸ್ ಇನ್ಫೆಕ್ಷನ್, ಆ ವ್ಯಕ್ತಿಗೂ ಸಹ ಕಾಮನ್ ಕೋಲ್ಡು ಬರುತ್ತೆ. There are some insects and animals which act as carriers of diseases causing micro ಆರ್ಗಾನಿಸಮ್ಸ್ಗಳಿಂದ ಅಂದರೆ ಸೂಕ್ಷ್ಮಾಣುಜೀವಿಗಳಿಂದ ಉಂಟು ಮಾಡುವಂತಹ ರೋಗಗಳಿಗೆ ವಾಹಕಗಳಾಗಿ ಕೆಲವು, ಅಂದರೆ ಮೀಡಿಯೇಟರ್ ಆಗಿ ಕೆಲವು ಇನ್ಸೆಕ್ಟ್ಸ್, ಕೀಟಗಳು ಮತ್ತು ಅನಿಮಲ್ಸ್ ಸಹ ಇದಾವಂತೆ. ಅಂದರೆ ಡೈರೆಕ್ಟಾಗಿ ನಮಗೆ ಹರಡಲ್ಲ, ಅವುಗಳನ್ನು ಮೈಕ್ರೋ ಆರ್ಗ್ಯಾನಿಸಮ್ಸ್ಗಳನ್ನ ನಮ್ಮ ಬಾಡಿಗೆ ತಲುಪಿಸೋದಕ್ಕೆ ಒಂದು ಮೀಡಿಯೇಟರ್ ಥರ ಕೆಲವೊಂದು ಕೀಟಗಳು ಇದಾವಂತೆ, ಕೆಲವೊಂದು ಅನಿಮಲ್ಸ್ಗಳು, ಪ್ರಾಣಿಗಳು ಇದಾವಂತೆ. ಸೂಕ್ಷ್ಮಾಣುಜೀವಿಗಳನ್ನು ಹರಡುವಂತಹ ಕೆಲವು ಕೀಟ ಮತ್ತು ಯಾವ್ದಾವ್ದು ನೋಡೋಣ. ಹೌಸ್ ಫ್ಲೈ ನೋಡೋಣ, ಸಾಕಲ್ಲ ಅದೇ ಅಲ್ವಾ, ಸೊಳ್ಳೆ ಕಚ್ಚಿದ್ರು ಬರುತ್ತೆ ಡೆಂಗು, ಅದೇ ಅಲ್ಲ ವಾಹಕ, ಅದನ್ನೇ ಅಲ್ವಾ ನಾವು ವಾಹಕ ಅಂದರೆ ಕ್ಯಾರೀಸ್ ಅಂತ ಅದನ್ನೇ ಕರೀದು. ಹೌಸ್ ಫ್ಲೈ ನೋಡೋಣ, is one of such carrier, ಇದು ಒಂದು ವಾಹಕ. The fly sit on the garbage and animal excreta. ಈ ನೊಣಗಳೆಲ್ಲ ಎಲ್ಲಿ ಕೂತಿರುತ್ತೆ ಹೇಳಿ, ಹೊಲಸು, ಬೇಡವಾದ ಹೊಲಸಿನ ಮೇಲೆ, ಪ್ರಾಣಿಗಳು ಎಕ್ಸ್ಕ್ರೀಟ್ ಮಾಡಿರ್ತಾರಲ್ಲ, ಪ್ರಾಣಿ ಹೊರ ಹಾಕುವಂಥ ಸಗಣಿ, ಗೊಬ್ಬರ, ತ್ಯಾಜ್ಯದ ಮೇಲೆ ಕೂತಿರುತ್ತೆ. The pathogens stick to their bodies when, ಅಂದರೆ ರೋಗಕಾರಕಗಳು ಇದ್ರ ಮೂಲಕನೂ ನಮ್ಮ ಬಾಡಿ ಸೇರ್ಕೊಳ್ಳುತ್ತೆ. When these flies sit on uncovered food, they may transfer the pathogens. Whoever eats the contaminated food is likely to get sick. ಅದಲ್ಲದೆ ಈ ನೊಣಗಳೆಲ್ಲ ಎಲ್ಲಿ ಕೂತ್ಕೊಳ್ಳುತ್ತೆ? The fly sit on uncovered food. ತೆರೆದಿಟ್ಟಿರ್ತಾರಲ್ಲ ಆಹಾರಗಳು, ಈ ಫ್ರೂಟ್ಸ್ನ ಕಟ್ ಮಾಡಿಟ್ಟಿರ್ತಾರೆ ಹೊರಗಡೆ, ಆಮೇಲೆ ಈ ಬೋಂಡ ಬಜ್ಜಿ ಅದನ್ನೆಲ್ಲ ಎಣ್ಣೆಲಿ ಕರೆದು ಕರೆದು ಹೊರಗಡೆ ತೆರೆದಿಟ್ಟಿರ್ತಾರೆ. ಅದ್ರ ಮೇಲೆಲ್ಲ ನೊಣಗಳು ಬಂದು ಕೂತಿರುತ್ತೆ. ನೊಣಗಳು ಎಲ್ಲೆಲ್ಲಿ ಎಲ್ಲೆಲ್ಲಿ ಕೂತು ಬಂದಿರುತ್ತೋ ಅದು ಅದ್ರ ಮೇಲೆ ಕೂತು ಬಂದು ತಿಂತಕ್ಕಂಥ ಫುಡ್ ಮೇಲೆ ಕೂತಾಗ ಏನಾಗುತ್ತೆ, ಆ ರೀತಿ ಕಂಟಾಮಿನೇಟೆಡ್ ಆರೋಗ್ಯವಲ್ಲದ ಆ ಥರ ಫುಡ್ಡನ್ನು ತಿಂದಾಗ ಏನಾಗುತ್ತೆ, ಸಿಕ್ ಅಂದರೆ ರೋಗಕ್ಕೆ ಆ ವ್ಯಕ್ತಿ ಒಳಗಾಗ್ತಾನೆ. ಅಂದರೆ ಅದ್ರ ಮೂಲಕ ನಮ್ಮ ಬಾಡಿ ಒಳಕ್ಕೆ ಸೇರುತ್ತಲ್ಲ ಆ ಮೈಕ್ರೋ ಆರ್ಗ್ಯಾನಿಸಮ್ಸ್ಗಳು. ಹಾಗಾಗಿ so it is advisable to always keep food covered. ಸಾಧ್ಯವಾದಷ್ಟು ಈ ಥರ ತೆರೆದಿಟ್ಟಂತಹ ಆಹಾರನ ಸೇವಿಸದೇ ಇರೋದು ಒಳ್ಳೆಯದು, ಅದರಿಂದ ದೂರ ಇರಿ. ಕ್ಲೋಸ್ ಮಾಡಿರ್ತಕ್ಕಂಥ ಫುಡ್ಡನ್ನು ಸೇವಿಸಿ. Avoid consuming uncovered items of food. Another example of carries is the female Anopheles mosquito. ಈಗ ನೊಣ ಒಂದಾಯಿತು, ಎರಡನೇದು ಹೆಣ್ಣು ಅನಾಫೆಲಿಸ್ ಸೊಳ್ಳೆ. ಇದು ಸಹ ಏನು, which carries the parasite of malaria, Plasmodium ಎಂಬ ಪ್ಯಾರಾಸೈಟ್, ಪರಪೋಷಕ ಜೀವಿಯನ್ನು ಈ ಸೊಳ್ಳೆ ಹೊತ್ಕೊಂಡು ಬರುತ್ತೆ. ಯಾವುದು? ಪ್ಲಾಸ್ಮೋಡಿಯಂ ಎಂಬ ಮಲೇರಿಯಾವನ್ನು ಉಂಟು ಮಾಡತಕ್ಕಂತಹ ಪ್ಲಾಸ್ಮೋಡಿಯಂ ಎಂಬ ಸೂಕ್ಷ್ಮಾಣುಜೀವಿಯನ್ನು ಈ ಸೊಳ್ಳೆ ಹೊಂದಿರುತ್ತೆ. ಫೀಮೇಲ್ ಏಡೀಸ್ ಅದು ಕಚ್ಚಿದಾಗ ಅದರಲ್ಲಿ ಇರುತ್ತಲ್ವ, ಅದು ನಮಗೆ ಮಲೇರಿಯಾ ಉಂಟು ಮಾಡುತ್ತೆ. Female Aedes mosquito acts as carries dengue virus. ಅದೇ ಥರ ಹೆಣ್ಣು ಏಡೀಸ್ ಎಂಬ ಸೊಳ್ಳೆ, ಏಡೀಸ್ ಎಂಬ ಸೊಳ್ಳೆ ಏನು ಮಾಡುತ್ತೆ, ಹೆಣ್ಣು ಏಡೀಸ್ ಸೊಳ್ಳೆ ವೈರಸನ್ನು ಹೊತ್ಕೊಂಡು ಬರುತ್ತೆ. ಕ್ಯಾರೀಸ್ ಆಫ್ ಡೆಂಗು ವೈರಸ್, ಇದು ಡೆಂಗು ವೈರಸನ್ನು ಹೊತ್ಕೊಂಡು ಬರುತ್ತೆ. How can we control, ಇದು ಡೆಂಗುನ ಉಂಟು ಮಾಡುತ್ತೆ. ಸೊ ಹಾಗಾದರೆ how can we control the spread of malaria and dengue, ಹಾಗಾದರೆ ಈ ಮಲೇರಿಯಾ ಮತ್ತು ಡೆಂಗುನ ಹೇಗೆ ತಡೆಗಟ್ಟೋದು ಅಂತ ಹೇಳಿ ನೋಡಿ. ಚಿತ್ರದಲ್ಲಿ ಕೊಟ್ಟಿದ್ದಾರೆ. ಫೀಮೇಲ್ ಅನಾಫೆಲಿಸ್ ಮಸ್ಕಿಟೋ ಈ ರೀತಿ ಇರುತ್ತೆ. ಬೆಳಗಿನ ವೇಳೆ ಕೆಲವೊಂದು ಸೊಳ್ಳೆಗಳು ಕಚ್ಚುತ್ತವೆ ಅಲ್ವಾ. ಹೆಣ್ಣು ಅನಾಫೆಲಿಸ್ ಸೊಳ್ಳೆ, ಮಲೇರಿಯಾನ ಉಂಟು ಮಾಡ್ತಕ್ಕಂಥ ಹೆಣ್ಣು ಅನಾಫೆಲಿಸ್ನ ಸೊಳ್ಳೆ ಚಿತ್ರ. Why does the teacher keep telling us not to let water collect anywhere in the neighbourhood? ನಮ್ಮ ಟೀಚರ್ಸ್ ಯಾವಾಗಲೂ ಏನು ಹೇಳ್ತಿರ್ತಾರೆ, ಮತ್ತು ಕೆಲವೊಂದು ಸಲ ಈ ಹಾಸ್ಪಿಟಲ್ಗಳಿಂದನೂ ಅದ್ರ ಬಗ್ಗೆ ಜಾಗೃತಿ ಕೊಡೋದಕ್ಕೆ ಅಂತೇಳಿ ಕೆಲವೊಮ್ಮೆ ನರ್ಸ್ಗಳು ಬರ್ತಾರೆ. ಅಂದರೆ ನಿಮ್ಮ ಮನೆಗಳಲ್ಲಿ ನೀರು ನಿಂತ್ಕೊಳ್ಳೋದ ಹಾಗೆ ಎಚ್ಚರಿಕೆ ವಹಿಸಿ ಮಳೆಗಾಲದಲ್ಲಿ ಈ ಟೈಮಲ್ಲೇ ಅಲ್ವಾ. ಕಂಟಗಳಲ್ಲಿ ನೀರಿರಬಾರ್ದು, ನಿಮ್ಮ ಮನೆ ತೊಟ್ಟಿಗಳಲ್ಲಿ ತುಂಬ ದಿನಗಳ ಕಾಲ ನೀರು ಶೇಖರಿಸಿಟ್ಕೋಬಾರ್ದು, ಅಥವಾ ಟೈರ್ಗಳಿರುತ್ತೆ ಮನೆ ಹತ್ರ ಅಲ್ಲಿ, ಅಥವಾ ಯಾವುದಾದ್ರು ಒಂದು ಬಕೆಟ್ ಇರುತ್ತೆ ಅಲ್ಲಿ ಯಾವಾಗಲೂ ಹೆಚ್ಚು ದಿನ ನೀರು ನಿಂತ ನೀರನ್ನು ಇಟ್ಕೋಬಾರ್ದು ಅಂತೇಳಿ ಯಾವಾಗಲೂ ಹೇಳ್ತಿರ್ತಾರೆ. ಯಾಕೆ? All mosquitoes breed in water. ಎಲ್ಲ ಸೊಳ್ಳೆ ಮತ್ತು ನೊಣಗಳು ಸಂತಾನೋತ್ಪತ್ತಿ ಅಂದರೆ ಅವು ಹೆಚ್ಚು ತನ್ನ ಸಂಖ್ಯೆಯನ್ನು ಹೆಚ್ಚು ಮಾಡ್ಕೊಳ್ಳೋದು ಎಲ್ಲಿ? ನೀರಿನ ಮೇಲೆ ಅಂತೆ, ನೀರಲ್ಲೇ ಅಂತೆ. ತನ್ನ ಸಂತಾನೋತ್ಪತ್ತಿಯನ್ನು, ಆ ಮರಿಗಳಿಗೆ ಜೀವ ನೀಡೋದು ನಿಂತ ನೀರಿನಲ್ಲೇ ಹೆಚ್ಚು. Hence one should not let water collect anywhere in coolers, tyres, flower pot etcetera. ನೋಡಿ, ಫ್ಲವರ್ ಪಾಟ್ ಹೂವಿನ ಕುಂಡಗಳಲ್ಲಿ, ಟೈರ್ಸಲ್ಲಿ, ಬೇಡವಾದಂಥ ಟೈರ್ಗಳಲ್ಲಿ ಮತ್ತು ಕಂಠದಲ್ಲಿ, ತೊಟ್ಟಿಗಳಲ್ಲಿ ಹೆಚ್ಚು ದಿನ ನೀರನ್ನು ಬಿಟ್ಟರೆ ಏನಾಗುತ್ತೆ? By keeping the surroundings clean and dry we can prevent mosquitoes from breeding. ನಿಂತ ಎಲ್ಲೂ ನಮ್ಮ ಮನೆ ಸುತ್ತಮುತ್ತ ನೀರು ನಿಲ್ಲದಂತೆ ಮಾಡಿದ್ರೆ ಏನಾಗುತ್ತೆ? ಮಸ್ಕಿಟೋಸ್ಗಳು ಅಂದರೆ ಸೊಳ್ಳೆ ಮತ್ತು ನೊಣಗಳು ಅವುಗಳ ಸಂಖ್ಯೆಯನ್ನು ಹೆಚ್ಚಿಸ್ಕೊಳ್ಳದಾಗೆ, ಸಂತಾನೋತ್ಪತ್ತಿ ಮಾಡಿದಾಗೆ ನಾವು ಅದನ್ನು ತಡೆಗಟ್ಟಬಹುದು. ಆಗ ಸೊಳ್ಳೆಗಳು ಹೆಚ್ಚಿಗೆ ಆಗಲ್ಲ ಅಲ್ವಾ? ನಿಂತ ನೀರು ಎಲ್ಲಿ ಜಾಸ್ತಿ ಇರುತ್ತೆ ಅಲ್ಲಿ ಸೊಳ್ಳೆಗಳ ತಮ್ಮ ಸಂಖ್ಯೆಯನ್ನು, ಉತ್ಪಾದನೆಯನ್ನು ಜಾಸ್ತಿ ಮಾಡ್ಕೊಳ್ಳುತ್ತೆ. Try to make a list of measures which help to avoid the spread of malaria. ಹಾಗಾದರೆ ಮಲೇರಿಯಾ ಹರಡುವಿಕೆಯನ್ನು ತಪ್ಪಿಸಲು ಬಳಸುವಂತಹ, ಉಪಯೋಗಿಸುವಂತಹ ಕ್ರಮಗಳು ಯಾವ್ದ್ಯಾವುದು ಅಂತೇಳಿ ನೋಡೋಣ. ಸಿ ನೆಕ್ಸ್ಟ್ ಇಲ್ಲಿ ಸಮ್ ಕೆಳಗಡೆ ನೋಡಿ, some of the common diseases affecting humans. ಕೆಲವೊಂದು ಸಾಮಾನ್ಯವಾಗಿ ಮನುಷ್ಯನಿಗೆ ಬರುವಂತಹ ಸಾಮಾನ್ಯ ರೋಗಗಳು ಇದೆ. Their mode of transmission and few general methods of preventions are shown in table 2.1. ಅದರಲ್ಲಿ ಟೇಬಲ್ 2.1 ಟೇಬಲಲ್ಲಿ ಮನುಷ್ಯನಿಗೆ ಸಾಮಾನ್ಯವಾಗಿ ಮೈಕ್ರೋ ಆರ್ಗಾನಿಸಮ್ಸ್ಗಳಿಂದ ಹರಡುವಂತಹ ಕೆಲವೊಂದು ರೋಗಗಳನ್ನ ಪಟ್ಟಿ ಮಾಡಿದ್ದಾರೆ. ಮತ್ತು ಅವುಗಳನ್ನ ಹೇಗೆ ಪ್ರಿವೆಂಟ್ ಮಾಡ್ಕೋಬೇಕು, ಅವುಗಳಿಂದ ಹೇಗೆ ರಕ್ಷಣೆಯನ್ನು ಮಾಡ್ಕೋಬೇಕು, ದೂರ ಇರಬೇಕು ಅಂತೇಳಿ ಪ್ರಿವೆನ್ಷನ್ನು ಕೊಟ್ಟಿದ್ದಾರೆ, ಪ್ರಿವೆಂಟಿಂಗ್ ಮೆಷರ್ಸ್ನ. ಅರ್ಥ ಆಯ್ತಾ? ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಫಸ್ಟ್ ನೋಡಿ, ಹ್ಯೂಮನ್ ಡಿಸೀಸಸ್, ಮಾನವನಿಗೆ ಹರಡುವಂಥ ರೋಗಗಳು. ಪಾಸಿಟಿವ್ ಮೈಕ್ರೋ ಆರ್ಗಾನಿಸಮ್ಸ್ ಯಾವುದರಿಂದ ಬರುತ್ತೆ? ಬ್ಯಾಕ್ಟೀರಿಯಾದಿಂದನ, ವೈರಸ್ಸಿಂದನ? ಇದು ಮೋಡ್ ಆಫ್ ಟ್ರಾನ್ಸ್ಮಿಷನ್ ಹೇಗೆ ಹರಡುತ್ತೆ ಮತ್ತು ಪ್ರಿವೆನ್ಷನ್ ಹೇಗೆ ತಡೆಗಟ್ಟೋದು. ಸಿ ಫಸ್ಟ್ ಟ್ಯೂಬರ್ಕುಲೋಸಿಸ್, ಕ್ಷಯ ಯಾವುದರಿಂದ ಬರುತ್ತೆ? ಬ್ಯಾಕ್ಟೀರಿಯಾದಿಂದ. ಹೇಗೆ? ಗಾಳಿ ಮೂಲಕ. ಹೇಗೆ ಇದನ್ನು ಕಡಿಮೆ ಮಾಡ್ಕೊಳ್ಳೋದು? Keep the patient in complete isolation. Keep the personal belongings to the patient away from those of the others. Vaccination to be given at suitable age. ಆದಷ್ಟು ಆ ಪೇಷಂಟಿಂದ ದೂರ ಇರುವಂತೆ ನೋಡ್ಕೋಬೇಕು ಯಾರಿಗೆ ಕ್ಷಯರೋಗ ಬಂದಿರುತ್ತೆ ಅವರಿಂದ. ಮತ್ತು ಸಣ್ಣ ವಯಸ್ಸಿನಲ್ಲೇ ಸರಿಯಾದ ಲಸಿಕೆಯನ್ನು ಪ್ರತಿಯೊಬ್ಬರು ಹಾಕಿಸ್ಕೊಂಡಿರ್ಬೇಕು. ಎರಡನೇದು ಮಿಸೇಲ್ಸ್, ಇದು ಅಷ್ಟೇ ವೈರಸ್ಸಿಂದ ಹರಡುವಂಥ ರೋಗ, ಗಾಳಿ ಮೂಲಕ ಹರಡುತ್ತೆ. ಇದಕ್ಕೂ ಇದೇ ಸಾಮಾನ್ಯವಾಗಿ ದೂರ ಇರಬೇಕು. ಚಿಕನ್ ಪಾಕ್ಸ್, ಸೀತಾಳೆ ಸಿಡುಬು ಅಷ್ಟೇ ವೈರಸ್ಸಿಂದ ಹರಡುತ್ತೆ. ಇದು ಗಾಳಿ ಮೂಲಕ ಹರಡೋದು. ಇದನ್ನು ಪ್ರಿವೆನ್ಷನ್, ಈ ಕ್ಷಯಕ್ಕೆ ರೋಗಕ್ಕೆ ಏನೇನು ಕ್ರಮಗಳನ್ನ ಕೈಗೊಳ್ತೀವಿ ಅದೇನೆ, ಆ ವ್ಯಕ್ತಿಯಿಂದ ದೂರ ಇರಬೇಕು, ಸರಿಯಾದ ಲಸಿಕೆಯನ್ನು ಪಡ್ಕೋಬೇಕು. ಪೋಲಿಯೋ ವೈರಸ್ ಇಂದ ಹರಡುವಂಥ ರೋಗ, ಏರ್ ಮತ್ತು ವಾಟರ್, ನೀರು ಮತ್ತು ಗಾಳಿ ಮೂಲಕ ಹರಡುತ್ತೆ. ಇದು ಅಷ್ಟೇ ಸರಿಯಾದ ಲಸಿಕೆಯನ್ನು ಪಡ್ಕೋಬೇಕು ಮತ್ತು ಪೇಷಂಟಿಂದ ಕಂಪ್ಲೀಟಾಗಿ ದೂರ ಇರಬೇಕು. ಮತ್ತು ಐಸೋಲೇಷನ್ಗೆ ಹೆಚ್ಚು ಬೆಚ್ಚಗಿನ ವಾತಾವರಣದಲ್ಲಿ ಇರಬೇಕು. ನೆಕ್ಸ್ಟ್ ನೋಡಿ ಕಾಲರಾ. ಕಾಲರಾ ಮತ್ತು ಟೈಫಾಯ್ಡ್ ಎರಡು ಬ್ಯಾಕ್ಟೀರಿಯಾದಿಂದ ಬರುವ ರೋಗಗಳು. ಅರ್ಥ ಆಯ್ತಾ? ನೋಡಿ ಬ್ಯಾಕ್ಟೀರಿಯಾ ಬ್ಯಾಕ್ಟೀರಿಯಾ ಅಂತ ಕೊಟ್ಟಿದ್ದಾರೆ. ಇದು ಕಾಲರಾ ಬರೋದೇನೋ ಕಲುಷಿತವಾದಂತಹ ಆಹಾರ ಮತ್ತು ನೀರನ್ನು ಸೇವಿಸಿದ್ರೆ, ಈ ಸಿಕ್ಕಿದ ಕಡೆ ನೀರು ಕುಡಿಯೋದು, ಹೊರಗಡೆ ತೆರೆದಿಟ್ಟಂತಹ ಆಹಾರವನ್ನು ತಿನ್ನೋದು, ಫುಡ್ನ ತಿನ್ನೋದ್ರಿಂದ ಕಾಲರಾ ರೋಗ ಬರುತ್ತೆ. ಟೈಫಾಯ್ಡ್ ಬರೋದು ಕಲುಷಿತವಾದಂತಹ ನೀರು ಕುಡಿದ್ರೆ, ತುಂಬ ಕ್ಲೀನ್ ಇಲ್ಲದೆ ಇರ್ತಕ್ಕಂತಹ ಕೊಳಕು ನೀರನ್ನು ಕುಡಿದ್ರೆ ಬ್ಯಾಕ್ಟೀರಿಯಾಗಳಿರುತ್ತೆ ನೀರಲ್ಲಿ, ಅದ್ರ ಮೂಲಕ ಹರಡುತ್ತೆ. ಏನು ಮಾಡಬೇಕು? Maintain personal hygiene and good sanitary habitats. ಅಂದರೆ ಪರ್ಸನಲ್ ಆಗಿ ಹೆಚ್ಚು ನಾವು ಸ್ವಚ್ಛವಾಗಿರಬೇಕು ಮತ್ತು ಹೆಚ್ಚು ಶುದ್ಧವಾದ ಆಹಾರವನ್ನು, ಕ್ಲೀನ್ ಇರ್ತಕ್ಕಂತಹ ಫುಡ್ಡು ಮತ್ತು ಫುಡ್ಡನ್ನು ಸೇವಿಸಬೇಕು. Consume properly cooked food and boiled drinked water. Vaccination. ಸಾಮಾನ್ಯವಾಗಿ ಪ್ರಾಪರಾಗಿ ಹೆಚ್ಚು ಕುಕ್ಡ್ ಫುಡ್, ಬೇಯಿಸಿದಂತಹ ಬಿಸಿ ಆಹಾರವನ್ನು ಸೇವಿಸಬೇಕು. ಮತ್ತು ಬಾಯ್ಲ್ಡ್ ಡ್ರಿಂಕಿಂಗ್ ವಾಟರ್, ಬಿಸಿ ನೀರನ್ನು ಕುಡಿಯೋದ್ರ ಮೂಲಕ ಅದರಲ್ಲಿ ಬ್ಯಾಕ್ಟೀರಿಯಾಗಳೆಲ್ಲ ಕಿಲ್ ಆಗುತ್ತೆ, ಸತ್ತೋಗುತ್ತೆ. ಹಾಗಾಗಿ ಹೆಚ್ಚು ಬಿಸಿ ನೀರನ್ನು, ಅಂದರೆ ಹೆಚ್ಚು ಅಂದರೆ ಸಾಮಾನ್ಯವಾಗಿ ಬಿಸಿ ನೀರನ್ನು ಸೇವಿಸೋದ್ರಿಂದ, ಬಿಸಿ ಆಹಾರವನ್ನು ಸೇವಿಸೋದ್ರಿಂದ ಕಾಲರಾ ಮತ್ತು ಟೈಫಾಯ್ಡ್ನ ತಡೆಗಟ್ಬೋದು. ಮತ್ತು ಇದಕ್ಕೆ ವ್ಯಾಕ್ಸಿನ್ಸು ಇದ್ದಾವೆ, ಆ ವ್ಯಾಕ್ಸಿನೇಷನ್ನ ಪಡ್ಕೋಬೇಕು, ಔಷಧಿಯನ್ನು. ಹೆಪಟೈಟಿಸ್ ಎ, ಇದು ವೈರಸ್ಸಿಂದ ಬರುವಂತಹ ರೋಗ. ಯಾವುದ್ರ ಮೂಲಕ ಹರಡುತ್ತೆ? ನೀರಿನ ಮೂಲಕನೇ ಹರಡೋದು. ಡ್ರಿಂಕ್ ಬಾಯ್ಲ್ಡ್ ಡ್ರಿಂಕಿಂಗ್ ವಾಟರ್ ಮತ್ತು ವ್ಯಾಕ್ಸಿನೇಷನ್. ಹೆಚ್ಚು ಬಿಸಿ ನೀರನ್ನು ಸೇವಿಸೋದ್ರಿಂದ ಹೆಪಟೈಟಿಸ್ ಎ ಬರಲ್ಲ. ಮತ್ತು ಇದಕ್ಕೆ ಲಸಿಕೆಯನ್ನು ಹಾಕಿಸ್ಕೋಬೇಕು, ವ್ಯಾಕ್ಸಿನೇಷನ್. ಮಲೇರಿಯಾ ಪ್ರೋಟೋಸೋವಾದಿಂದ ಬರುವಂಥ ರೋಗ. ಮಸ್ಕಿಟೋ ಸೊಳ್ಳೆಯಿಂದ ಹರಡುತ್ತೆ. ಅಂದರೆ ಹೆಣ್ಣು ಸೊಳ್ಳೆ ದೇಹದೊಳಗೆ ಈಡಿಸ್ ಏಜಿಪ್ಟ್ ಎಂಬ ಹೆಣ್ಣು ಸೊಳ್ಳೆ ಒಳಗೆ ಪ್ರೋಟೋಸೋವನ್ಸ್ ಇರುತ್ತೆ, ಅದು ನಮ್ಮ ಕಚ್ಚಿದಾಗ ಮಲೇರಿಯಾ ರೋಗ ಬರುತ್ತೆ. Use mosquitoes net and repellent, spray insecticides and control breeding of mosquitoes by not allowing water to collect in the surroundings. ಏನು ಮಸ್ಕಿಟೋಸ್ ನೆಟ್, ಸೊಳ್ಳೆ ಪರದೆಗಳನ್ನ ಹೆಚ್ಚು ಹಾಕೋಬೇಕು. ರೆಪೆಲೆಂಟ್ಸ್ಗಳನ್ನ, ಸೊಳ್ಳೆಯನ್ನು ಆದಷ್ಟು ಅವಾಯ್ಡ್ ಮಾಡ್ಕೋಬೇಕು ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಜಾಗಗಳಲ್ಲಿ. ಸ್ಪ್ರೇ ಇನ್ಸೆಕ್ಟಿಸೈಡ್ಸ್, ಕೆಲವೊಂದು ಸೊಳ್ಳೆಯನ್ನು ಓಡಿಸುವಂತಹ ಕೀಟನಾಶಕಗಳಿರುತ್ತೆ, ಅದನ್ನು ಯೂಸ್ ಮಾಡಬೇಕು. Control the breeding of mosquitoes, not allowing water. ಹೆಚ್ಚು ನಮ್ಮ ಸುತ್ತಮುತ್ತ ನಿಂತ ನೀರಿನಲ್ಲಿ ಸೊಳ್ಳೆಗಳು ತಮ್ಮ ಸಂತಾನೋತ್ಪತ್ತಿಯನ್ನು ಮಾಡೋದ್ರಿಂದ ಅವುಗಳ ಸಂತಾನೋತ್ಪತ್ತಿಯನ್ನು ತಡೆಗಟ್ಟಬೇಕು ಅಂದರೆ collect in the surrounding water to collect in the surrounding avoid ಮಾಡಬೇಕು. ನಮ್ಮ ಸುತ್ತಮುತ್ತ ನಿಂತ ನೀರು ಹೆಚ್ಚು ಆಗದಾಗೆ ನಮ್ಮ ಸುತ್ತಮುತ್ತ ಮನೆಯಲ್ಲಿ ಆ ವಾತಾವರಣವನ್ನು ಹೆಚ್ಚು ಡ್ರೈ ಆಗಿ ಇಟ್ಕೊಳ್ಳೋದು, ಕ್ಲೀನಾಗಿ ಇಟ್ಕೊಳ್ಳೋದು, ಯಾವಾಗಲೂ ವೆಟ್ಟಾಗಿ ಇರದೆ ತೇವವಾಗಿರದೆ ಹೆಚ್ಚು ಒಣಗಿರುವಂತೆ ನಮ್ಮ ಸುತ್ತಮುತ್ತಲಿನ ವಾತಾವರಣವನ್ನು ಶುದ್ಧವಾಗಿ ಇಟ್ಕೊಳ್ಳೋದ್ರಿಂದ ಈ ರೋಗವನ್ನು ತಡೆಗಟ್ಟಬಹುದು. ಅರ್ಥ ಆಯ್ತಾ? ಓಕೆ my dear student, ಇಷ್ಟಿರಲಿ. ನೆಕ್ಸ್ಟ್ ಕ್ಲಾಸಲ್ಲಿ disease causing micro organisms in animals ಮತ್ತು ಪ್ಲಾಂಟ್ಸ್, ಸಸ್ಯ ಮತ್ತು ಪ್ರಾಣಿಗಳಿಗೆ ಹರಡುವಂತಹ ಸೂಕ್ಷ್ಮಾಣುಜೀವಿಗಳಿಂದ ಹರಡುವ ರೋಗಗಳ ಬಗ್ಗೆ ಸ್ಟಡಿ ಮಾಡೋಣ. Okay, take homework questions. What are the harmful micro organisms? ಯಾವ್ದ್ಯಾವ್ದು ಹಾರ್ಮ್ಫುಲ್ ಮೈಕ್ರೋ ಆರ್ಗ್ಯಾನಿಸಮ್ಸು, ಹಾನಿಕಾರಕ ಸೂಕ್ಷ್ಮಾಣುಜೀವಿಗಳು ಯಾವ್ದ್ಯಾವ್ದು ಅಂತ ನೇಮ್ ಮಾಡಿ. What is pathogens? Pathogens ಅಂದ್ರೇನು? ಆ್ಯಂಡ್ ಈ ಬಾಕ್ಸಲ್ಲಿ ಮೋಡ್ ಆಫ್ ಟ್ರಾನ್ಸ್ಮಿಷನ್ ಇನ್ ಯಾವ್ದ್ಯಾವ್ದ್ರಿಂದ ಹರಡುತ್ತೆ ಈ ರೋಗಗಳು ಅಂತ ನೀವು ಮಾಡಬೇಕು, ಬರಿಬೇಕು. ಎಕ್ಸಾಂಪಲ್ಸ್ ಕೊಡ್ತೀನಿ. First one polio, mode of ಟ್ರಾನ್ಸ್ಮಿಷನ್ನ ಬರಿಬೇಕು, ಯಾವುದರಿಂದ ಹರಡುತ್ತೆ ಅಂತ. And hepatitis A and malaria, ಮೂರಕ್ಕೆ ಆನ್ಸರ್ ಮಾಡಿ. Mode of transmission of, write a mode of transmission in malaria, polio and hepatitis A. ಯಾವುದರ ಮೂಲಕ ಹರಡುತ್ತೆ ಈ ಮೂರು ರೋಗಗಳು ಅಂತೇಳಿ. ಓಕೆನಾ? Mode of transmission, not a causative micro organism. Micro organisms ಕೇಳಿಲ್ಲ, ಮೋಡ್ ಆಫ್ ಟ್ರಾನ್ಸ್ಮಿಷನ್ನ ಆನ್ಸರ್ ಮಾಡಬೇಕು. Once you have to read in your text book, after try to answer all homework questions. ಎಲ್ಲ ಹೋಮ್ವರ್ಕ್ ಕ್ವಶನ್ಸ್ಗಳಿಗೂ ಆನ್ಸರ್ ಮಾಡೋದಕ್ಕೆ ಟ್ರೈ ಮಾಡಿ. ಫಸ್ಟು ಟೆಕ್ಸ್ಟ್ ಬುಕ್ನ ಚೆನ್ನಾಗಿ ರೀಡ್ ಮಾಡಿ ಕ್ಲಾಸ್ ಕೇಳಿದ ಮೇಲೆ. ಓಕೆನಾ? ಏನಾದ್ರು ಡೌಟ್ಸ್ ಇತ್ತು, ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿ. Okay my dear student, thank you.